ನಾಟ್ಯ ತರಂಗ ಟ್ರಸ್ಟ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದೊಂದಿಗೆ ಜನವರಿ 5ರವರೆಗೆ 7 ದಿನಗಳ ಕಾಲ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ರಾಷ್ಟ್ರೀಯ ಸಂಸ್ಕೃತಿ ಸಪ್ತಾಹವನ್ನು ಆಯೋಜಿಸಲಾಗಿದೆ. ನಿನ್ನೆ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ಸಂಗೀತ ನೃತ್ಯ ಅಕಾಡೆಮಿ ಅಧ್ಯಕ್ಷರಾದ ಶುಭಾ ಧನಂಜಯ್, ರಾಷ್ಟ್ರೀಯ ಸಂಸ್ಕೃತಿ ಉತ್ಸವ ಸಂಘಟನೆಯ ಮುಖ್ಯಸ್ಥ ಜೆ.ಬಿ. ಜನಾರ್ದನ್, ನಗರಸಭಾ ಸದಸ್ಯ ಟಿ.ಡಿ. ಮೇಘರಾಜ್, ಯಕ್ಷಗಾನ ಕಲಾವಿದ ಡಾಕ್ಟರ್ ಕಿಶನ್ ಭಾಗವತ್ ಮತ್ತು ನೃತ್ಯ ಕಲಾವಿದರು ಭಾಗವಹಿಸಿದ್ದರು. ಈ ವೇಳೆ ಶುಭಾ ಧನಂಜಯ್ ಅವರಿಗೆ ಸಾಂಸ್ಕೃತಿಕ ಸಾರಥಿ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಯಕ್ಷಗಾನ ಮತ್ತು ಒಡಿಸ್ಸಿ ನೃತ್ಯಗಳ ಸಂಯೋಜನೆಯ ಶೂರ್ಪನಕಿ ನೃತ್ಯ ರೂಪಕವನ್ನು ಪ್ರದರ್ಶನ ನೀಡಲಾಯಿತು.
ಪ್ರದರ್ಶನವನ್ನು
ಬಳಿಕ ಜೆ.ಬಿ. ಜನಾರ್ದನ್, ಈ ಸಪ್ತಾಹದಲ್ಲಿ ದೇಶದ ಪ್ರಸಿದ್ಧ ಕಲಾವಿದರು ಭಾಗವಹಿಸಿದ್ದಾರೆ. 10ರಿಂದ 12 ವರ್ಷದ ಬಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತರಬೇತಿ ಪಡೆಯಲಿದ್ದಾರೆ. ಸಂಸ್ಕೃತಿಯ ವಿವಿಧ ಕಲೆಗಳನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವವರು ಬಾಲಕರು, ಹಾಗಾಗಿ ಅವರಿಗೆ ಹೆಚ್ಚಿನ ಅವಕಾಶ ನೀಡಲಾಗಿದೆ ಎಂದರು.
ತೆಗೆದುಕೊಂಡು ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ. ಆದ್ದರಿಂದವಾಗಿ ನಾವು ಈ ಸಲ ಹೆಚ್ಚಿನದಾಗಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡುವ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ.
ಶುಭಾ ಧನಂಜಯ್, ರಾಷ್ಟ್ರೀಯ ಉತ್ಸವಗಳಿಗೆ ಮತ್ತು ಕಲಾ ಪ್ರದರ್ಶನಗಳಿಗೆ ಕಲಾವಿದರಿಗೆ ಸಂಗೀತ ಅಕಾಡೆಮಿ ಹೆಚ್ಚು ಪ್ರೋತ್ಸಾಹ ನೀಡುತ್ತಿದೆ. ಕಲಾವಿದರು ಇದರ ಸದುಪಯೋಗ ಪಡೆಯಬೇಕು ಎಂದು ಹೇಳಿದರು.
ಶಿಷ್ಯರು ತಮ್ಮ ಒಂದು ಚಿಕ್ಕದಾಗಿ ಒಂದು ಸಹಾಯ ಆಗಲಿ ಅಂತ ಹೇಳಿ ಶಿಷ್ಯವೇತನ ಕಾರ್ಯಕ್ರಮ ಕೂಡ ಇದೆ. ಇಷ್ಟು ಒಳ್ಳೆಯ ಉತ್ಸವ ಆದಾಗ ಕಲೆಯ ಮತ್ತು ಕಲಾವಿದರ ಮುಖಾಮುಖಿ ಆಗುತ್ತೆ.
ಯಕ್ಷಗಾನ ಕಲಾವಿದ ಶ್ರೀನಿಧಿ ಹೊಳ್ಳ ಯಕ್ಷಗಾನ ಮತ್ತು ಒಡಿಸ್ಸಿ ನೃತ್ಯಗಳೊಂದಿಗೆ ನಾಟಕ ರೂಪದ ರಂಗ ಪ್ರಯೋಗವನ್ನು ಶೂರ್ಪನಕಿ ಕಥಾಸಾರದೊಂದಿಗೆ ಹಾಸ್ಯದ ಮೂಲಕ ಪ್ರಸ್ತುತಪಡಿಸಲಾಗಿತ್ತು.
ಬಗೆಯ
ಇದೊಂದು ವಿಶಿಷ್ಟ ಪ್ರಯೋಗವಾಗಿದೆ ಎಂದು ಹೇಳಿದರು.
ಒಡಿಸ್ಸಿ ಎರಡೂ ನೃತ್ಯದ ಬೇರೆ ಬೇರೆ ಭಂಗಿಗಳು, ಬೇರೆ ಬೇರೆ ನೃತ್ಯ ಶೈಲಿಗಳು ಎರಡನ್ನೂ ಸೇರಿ ಒಂದೇ ನಮೂನಿ ಈ ರೂಪಕದಲ್ಲಿ ತೋರಿಸಿ.